ಇಂದ್ರಾಳಿ ರೈಲ್ವೆ ಮೇಲ್ಸೇತುವೆ ಕಾಮಗಾರಿ ವಿಳಂಬ ಖಂಡಿಸಿ ಉಡುಪಿ ನಗರ ಹೆದ್ದಾರಿ ಹೋರಾಟ ಸಮಿತಿಯ ವತಿಯಿಂದ ಏಪ್ರಿಲ್ ಒಂದರಂದು ನಡೆಯುತ್ತಿರುವ ಬೃಹತ್ ಪ್ರತಿಭಟನೆ ಹಾಗೂ ಏಪ್ರಿಲ್ ಫೂಲ್ ದಿನಾಚರಣೆಯ ಪ್ರಚಾರ ವಾಹನಕ್ಕೆ ಚಾಲನೆ ನೀಡಲಾಯಿತು. ಸಮಿತಿಯ ಪ್ರಧಾನ ಕಾರ್ಯದರ್ಶಿ ಅಮೃತ್ ಶೆಣೈ ಮಾತನಾಡಿ, ಅಕ್ಟೋಬರ್ ತಿಂಗಳಿನಲ್ಲಿ ಪ್ರತಿಭಟನೆ ನಡೆಸಿ ಜನವರಿ ಮೂವತ್ತರ ಒಳಗೆ ಇಂದ್ರಾಳಿ ರೈಲ್ವೆ ಮೇಲ್ಸೇತುವೆ ಕಾಮಗಾರಿ ಪೂರ್ಣಗೊಳಿಸುವಂತೆ ಗಡುವು ನೀಡಲಾಗಿತ್ತು. ಆದರೆ ಆ ಗಡುವು ಮುಗಿದು ಎರಡು ತಿಂಗಳು ಕಳೆದರೂ ಕೂಡ ಕಾಮಗಾರಿ ಮುಗಿಯುವ ಲಕ್ಷಣ ಕಾಣುತ್ತಿಲ್ಲ. ಯಾವುದೋ ಹೊಸ ಹೊಸ ವಸ್ತುವನ್ನ ತಂದಿಡುತ್ತಿದ್ದಾರೆ ಬಿಟ್ಟರೆ ಕಾಮಗಾರಿ ಪ್ರಗತಿ ಕಾಣುತ್ತಿಲ್ಲ. ಹೀಗಾಗಿ ಕಾಮಗಾರಿಯ ವಿಳಂಬವನ್ನ ಖಂಡಿಸಿ ಏಪ್ರಿಲ್ ಒಂದರಂದು ಪ್ರತಿಭಟನೆ ಹಮ್ಮಿಕೊಂಡಿದ್ದೇವೆ ಎಂದರು. ಈ ಸಂದರ್ಭದಲ್ಲಿ ಸಮಿತಿಯ ಅಧ್ಯಕ್ಷ ಕೀರ್ತಿ ಶೆಟ್ಟಿ ಅಂಬಲ್ಪಾಡಿ, ಉಪಾಧ್ಯಕ್ಷ ಹರಿಪ್ರಸಾದ್ ರೈ, ಮೀನಾಕ್ಷಿ ಮಾಧವ ಬನ್ನಂಜೆ, ಅನ್ಸರ್ ಅಹಮದ್, ಚಂದ್ರಿಕಾ ಶೆಟ್ಟಿ, ರಫೀಕ್ ಮೊದಲಾದವರು ಉಪಸ್ಥಿತರಿದ್ದರು.
ಈ ಸೇತುವೆ ವಿಳಂಬ ಖಂಡಿಸಿ ಅಕ್ಟೋಬರ್ ಇಪ್ಪತ್ತೊಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ಒಂದು ಪ್ರತಿಭಟನೆ ಮಾಡಿ ಜನವರಿ ಮೂವತ್ತರ ತನಕ ಸಮಯ ಕೊಟ್ಟಿದ್ವಿ. ಆದರೆ ನಮ್ಮನ್ನು ಟೀಕೆ ಮಾಡಿದರು ಸಂಸದರು ಮತ್ತು ಕೆಲವು ಅವರ ಪಕ್ಷದ ಮುಖಂಡರು. ಇವರದೆಲ್ಲ ನಾಟಕ, ಈಗೆಲ್ಲ ಮುಗಿತಾ ಬಂತು, ನಾಡ್ದು ಹದಿನೈದಕ್ಕೆ ಅದು ನಾವು ಬಿಟ್ಟು ಕೊಡ್ತೇವೆ, ಇವರು ಸುಮ್ಮನೆ ಈಗ ಪ್ರೊಟೆಸ್ಟ್ ಮಾಡ್ತಾರೆ ಹಾಗೆಲ್ಲ ಹೇಳಿದರು. ಆಯಿತು, ನಾವು ಹದಿನೈದು ದಿನ ಜಾಸ್ತಿ ಟೈಮ್ ಕೊಟ್ವಿ. ಆಮೇಲೂ ನಾವು ಟೈಮ್ ಕೊಟ್ವಿ. ನಮ್ಮದೇ ಕೆಲವು ಖಾಸಗಿ ಸಮಸ್ಯೆಗಳಿತ್ತು. ಫೆಬ್ರವರಿ ಮಾರ್ಚಲ್ಲಿ ನಾವು ಕಾರ್ಯಕ್ರಮ ಮಾಡಲಿಲ್ಲ. ಆದರೆ ಆವಾಗ ಹೇಗಿದೆಯೋ ಹಾಗೇ ಇದೆ. ಅದರಲ್ಲಿ ಸ್ವಲ್ಪ ಹೊಸ ಹೊಸ ಸಾಮಾನು ತಂದು ಹಾಕ್ತಾರಪ್ಪ, ಅದು ಎಂತ ಹೇಳಿ ದೇವರಿಗೆ ಗೊತ್ತು. ಏನೇನೋ ಬಂದು ಇಲ್ಲಿ ಲ್ಯಾಂಡ್ ಆಗ್ತದೆ. ಅದರ ನಂತರ ಏನು ಪ್ರೋಗ್ರೆಸ್ ಇಲ್ಲ. ಅದಕ್ಕೆ ನಾವೀಗ ನಗರ ನಗರ ವ್ಯಾಪ್ತಿಯ ಎಲ್ಲ ಹೆದ್ದಾರಿ ಸಮಸ್ಯೆ ನಾವೇ ಮುಂದಿನ ದಿನಗಳಲ್ಲಿ ಕೆಲಸ ಮಾಡೋಣ, ಹೋರಾಟ ಮಾಡೋಣ ಅಂತ ಸಮಿತಿ ಮರುರಚನೆ ಮಾಡಿದ್ದೇವೆ. ಅದಕ್ಕೆ ನಮ್ಮ ಹೋರಾಟಗಾರರಾದ ಕೀರ್ತಿ ಶೆಟ್ಟರು ಅಧ್ಯಕ್ಷರಾಗಿದ್ದಾರೆ, ನಾನು ಪ್ರಧಾನ ಸಂಚಾಲಕ, ಹರಿಪ್ರಸಾದ್ ರೈ ಉಪಾಧ್ಯಕ್ಷರು, ಹೀಗೆ ನಮ್ಮ ಮೀನಾಕ್ಷಿ ಮಾಧವ್ ಇದ್ದಾರೆ, ಐರಿನ್ ಅಂದ್ರಾದೆ, ಲತಾ ಸೆರಿಗಾರ್, ರಫೀಕ್ ಅವರು, ನಾಸೀರ್ ಅವರು, ಚಂದ್ರಿಕಾ ಶೆಟ್ರು, ಸುಕನ್ಯಾ ಪೂಜಾರಿ, ಅನ್ಸರ್ ಅವರು, ಗ್ಲ್ಯಾಡ್ಸನ್ ಅವರು ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆಯ ನಮ್ಮ ಗೀತಾ ಪಾಂಗಾಳ ಕೂಡ ಇದ್ದಾರೆ. ಇವತ್ತು ನಾನು ಹೇಳುವುದೇನೆಂದರೆ, ಇವತ್ತು ಶನಿವಾರ, ನಾಳೆ ಶ್ರೀನಿವಾಸ್ ಪೂಜಾರಿ ಸಂಸದರು ಇದೇ ಜಾಗದಲ್ಲಿ ಅಂದರೆ ಇಂದ್ರಾಳಿಗೆ ಅಧಿಕಾರಿಗಳ ಜೊತೆ ಪತ್ರಿಕಾಗೋಷ್ಠಿ ಮಾಡಲಿದ್ದಾರೆ ಅಂತ ಮಾಧ್ಯಮದವರು ನನಗೆ ಹೇಳಿದರು. ಮತ್ತು ಒಂದು ಮಾಧ್ಯಮದವರು ಹೇಳಿದ್ರು, ಅವರು ನಮಗೆ ಉತ್ತರ ಕೊಡಲಿಕ್ಕೆ ಪತ್ರಿಕಾಗೋಷ್ಠಿ ಕರೆದಿದ್ದಾರೆ ಹೇಳಿ. ನಮಗೆ ಉತ್ತರವೂ ಬೇಡ, ಪ್ರಶ್ನೆಯೂ ಬೇಡ. ನಮಗೆ ಏನು ಶ್ರೀನಿವಾಸ್ ಪೂಜಾರಿ ಹತ್ರ ಪಟ್ಟಾಂಗ ಹೊಡಿಲಿಕ್ಕಿಲ್ಲ. ನಮಗೆ ಅವರು ಕೆಲಸ ಮಾಡಿ ಕೊಡಲಿ, ಅವರನ್ನು ನಾವು ನಂಬುವ ಪರಿಸ್ಥಿತಿಯಲ್ಲಿ ಇಲ್ಲ. ಶೋಭಕ್ಕನನ್ನು ನಂಬಿ ನಂಬಿ ಕೆಟ್ವಿ. ಇನ್ನು ಶ್ರೀನಿವಾಸ್ ಪೂಜಾರರು ಹೊಸ ಹೊಸ ಡೇಟ್ ಕೊಡೋದು. ಉಡುಪಿಯ ಜನ ಎಷ್ಟು ಜನ ಇಲ್ಲಿ ಸಾಯಬೇಕು, ಎಷ್ಟು ಜನರದು ಕೈಕಾಲು ಮುರ್ಕೊಳ್ಬೇಕಿಲ್ಲಿ. ನಾನು ಇವತ್ತು ಶ್ರೀನಿವಾಸ್ ಪೂಜಾರಿಗೆ ನಮ್ಮ ಸಮಿತಿಯ ವತಿಯಿಂದ ಕೇಳ್ಕೊಳ್ಳೋದು, ಪ್ರೆಸ್ ಮೀಟ್ ಮಾಡೋದಾದರೆ ಈ ಟೆಂಟಲ್ಲಿ ನೀವು ಮಾಡ್ಬೋದು.
ಇದು ಫ್ಯಾನ್ ಕನೆಕ್ಷನ್ ಕೂಡ ಕೊಡ್ತೇವೆ, ಸಂಸದರಲ್ವಾ, ದೊಡ್ಡ ವ್ಯಕ್ತಿಗಳು. ನೀವು ಇಲ್ಲಿ ಪ್ರೆಸ್ ಮೀಟ್ ಮಾಡಿ ಒಂದು ಹೇಳಿ, ನೀವು ಹೊಸ ಡೇಟ್ ಕೊಡ್ಬೋದು ನಾಳೆ, ಆದರೆ ದಯವಿಟ್ಟು ನಾನು ಬೇಡಿಕೊಳ್ಳೋದು ಯಾಕೆ ಡಿಲೇ ಆಯ್ತಂತ ಹೇಳಿ. ಏನು ಸಮಸ್ಯೆ? ಒಂದು ಹಬ್ಬಬ್ಬ ಹೇಳಿದರೆ ಒಂದು ಒಂದು ವರ್ಷದ ಕೆಲಸ ರೈಗಳೇ, ಅದು ಒಂದು ವರ್ಷದ ಕೆಲಸ.
ಹೌದೌದು, ಸೆವೆನ್ ಟು ಏಯ್ಟ್ ಮಂತ್ಸ್.
ಏನೋ ಸಮಸ್ಯೆ ಆಯಿತು, ಹಾಂ ಏನೋ ಸಮಸ್ಯೆ ಇರ್ಬೋದು, ಟೆಕ್ನಿಕಲ್ ಇಶ್ಯೂಸ್ ಬಂದರೆ ಒಂದು ಎರಡು ವರ್ಷ ಆಯಿತು, ಒಂದು ಗ್ರೇಸ್ ಪೀರಿಯಡ್ ಮೂರು ವರ್ಷ.
ನೂರು ದಿವಸದಲ್ಲಿ ಮಾಡಿದ್ದಾರೆ.
ಇದು ಎಂಟು ವರ್ಷ ಹೇಳಿದರೆ ಟೂ ಮಚ್ ಅಲ್ವಾ? ಅನ್ಸರ್ ಅಹಮದ್ರು ಒಮ್ಮೆ ಪತ್ರಿಕಾಗೋಷ್ಠಿಯಲ್ಲಿ ಬಹಳ ಆಕ್ರೋಶವನ್ನು ಹೊರಗೆ ಹಾಕಿದ್ದಾರೆ. ಯಾಕೆ ಹೇಳ್ತಾ ಇದ್ದೀನಿ ಹೇಳಿದರೆ, ಸಾರ್ವಜನಿಕರಲ್ಲಿ ಆಕ್ರೋಶ ಉಂಟು. ನನಗೆ ಒಬ್ಬರು ಫೇಸ್ಬುಕ್ಕಲ್ಲಿ ಹಾಕಿದ್ರು, ನನಗೆ ಅಲ್ಲಿ ಬೈಕಿಂದ ಬಿದ್ದು ಕೈ ಮುರ್ಕೊಂಡದ್ದು ಇವತ್ತಿಗೂ, ಕೈಯ ಕಾಲು ಮುರ್ಕೊಂಡದ್ದು ಇವತ್ತಿಗೂ ನೆನಪಿದೆ. ನಾನು ಹೊರ ದೇಶದಲ್ಲಿದ್ದರೂ ನನಗೆ ಆ ಮರೀಲಿಕ್ಕೆ ಆಗ್ತಾ ಇಲ್ಲ ಆ ಘಟನೆ. ನೀವು ಒಳ್ಳೆ ಕೆಲಸ ಮಾಡ್ತಾ ಇದ್ದೀರಿ, ನಿಮ್ಮ ಜೊತೆ ನಾನು ಸಹಾಯ ಮಾಡ್ತೇನೆ, ಸಪೋರ್ಟ್ ಮಾಡ್ತೇನೆ ಅಂತ. ಹಾಗಾಗಿ ಈ ಮಾಧ್ಯಮದ ಮುಖಾಂತರ ಸಂಸದರಿಗೆ ಮನವಿ, ನಿಮಗೆ ನೀವು ಮಾಡಿಕೊಟ್ರೆ ವೆಲ್ ಆ್ಯಂಡ್ ಗುಡ್, ನಾವು ಅದನ್ನು ಸ್ವಾಗತ ಮಾಡ್ತೇವೆ.
ಹೌದೌದು.
ಆದರೆ ಯಾಕೆ ಡಿಲೇ ಆಯ್ತು ಅಂತ ಒಂದು ನಾಳೆ ಹೇಳಿ, ಮತ್ತು ಸುಮ್ಮನೆ ನಮ್ಮನ್ನು ನಮಗೊಂದು.